KALYAN LOK News.
ಇದೊಂದು ವಿಶಿಷ್ಟ ಜನ್ಮದಿನಾಚರಣೆ. ಇಂಥ ಬಹು ವಿಶಿಷ್ಟವಾದ, ಅಪರೂಪದ ಮತ್ತು ಇತರರಿಗೆ ಪ್ರೇರಣೆ ನೀಡುವ ಆಚರಣೆ ಸಾವಿರದಲ್ಲಿ ಒಂದು ಎಂದರೂ ತಪ್ಪಾಗಲಾರದು. ಹಾಗೆ ನೋಡಿದರೆ ಈಚೆಗೆ ಹುಟ್ಟುಹಬ್ಬದ ಆಚರಣೆ ಬಯಲಲ್ಲಿ ನಡೆಯುತ್ತಿದೆ. ರಸ್ತೆಯಲ್ಲಿ ಟೇಬಲ್ ಇಟ್ಟು ಕೇಕ್ ಕತ್ತರಿಸಿ ಅದನ್ನು ಮುಖ ಮೈ ಕೈಗೆ ಬಳಿದು ಚಿತ್ರ ವಿಚಿತ್ರವಾಗಿ ವರ್ತಿಸಿ ಸಂತಸ ಪಡುವುದು ನಡೆದಿದೆ. ಆದರೆ 8 ವರ್ಷದವಳಾದ ಅನನ್ಯಾಳ ಜನ್ಮದಿನವನ್ನು ಇದಕ್ಕೆ ಹೊರತೆಂಬಂತೆ ಮಾದರಿ ಎನಿಸುವಂತೆ ಹಮ್ಮಿಕೊಳ್ಳಲಾಗಿತ್ತು. ಅನನ್ಯ ಮತ್ತು ಅವಳ ತಂದೆಯಾದ ಅಶೋಕ ಸಂಗೋಳಗಿ, ತಾಯಿಯಾದ ರೇಣುಕಾ ಹಾಗೂ ಕುಟುಂಬದ ಇತರರು ವೃದ್ಧರ ಆಶ್ರಮಕ್ಕೆ ಹೋಗಿ ಅವರಿಗೆ ಊಟ ನೀಡಿ ಸಂತಸ ಪಟ್ಟಿದ್ದಾರೆ. ಕಲಬುರಗಿ ಜಿಲ್ಲೆಯ ಪಟ್ಟಣ ಗ್ರಾಮದ ಡಾಕ್ಟರ್ BR Ambedkar ವಸತಿ ಶಾಲೆಯ ವಾರ್ಡನ್ ಆಗಿರುವ ಅಶೋಕ ಸಂಗೋಳಗಿ ಮತ್ತು ಪತ್ನಿ ರೇಣುಕಾ ಇವರು ಕೆಲ ವರ್ಷಗಳಿಂದ ಈ ರೀತಿ ವಿಶಿಷ್ಟವಾಗಿ ಮಗಳ ಜನ್ಮದಿನಾಚರಣೆಯನ್ನು ಆಚರಿಸುತ್ತಿದ್ದಾರೆ. ಕಲಬುರಗಿಯ ಸೈಯದ್ ಚಿಂಚೋಳಿ ರಸ್ತೆಯಲ್ಲಿನ ಮಹಾದೇವಿ ತಾಯಿ ಮಹಿಳಾ ವಿದ್ಯಾವರ್ಧಕ ಸಂಘದ ವೃದ್ಧಾಶ್ರಮದಲ್ಲಿ ಅವರು ಊಟ ವಿತರಿಸಿದ್ದಾರೆ. ನಂತರದಲ್ಲಿ ಮನೆಗೆ ಬಂದು ಕುಟುಂಬದ ಸದಸ್ಯರು ಹಾಗೂ ಹಿತೈಷಿಗಳೊಂದಿಗೂ ಕೂಡ ಕೇಕ್ ಕತ್ತರಿಸಿ ಸಂಭ್ರಮಪಟ್ಟರು. ಅನನ್ಯಾಳ ದೊಡ್ಡಪ್ಪ, ದೊಡ್ಡಮ್ಮ, ಅಜ್ಜಿ, ಮಾಮ, ಮಾಮಿ ಹಾಗೂ ಅಣ್ಣ, ಅಕ್ಕ ಮತ್ತಿತರೆ ಸಂಬಂಧಿಕರು ಪಾಲ್ಗೊಂಡು ಅನನ್ಯಾಳಿಗೆ ಶುಭ ಕೋರಿದರು.
KALYAN LOK News.